ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾವು ಪಿತ್ರಪಕ್ಷ ಆಚರಣೆ ಮಾಡ್ತೀವಿ. ಪಿತ್ರಪಕ್ಷ ಆಚರಣೆ ಮಾಡೋರಿಗೆ ಎಷ್ಟೋ ಜನಕ್ಕೆ ಒಂದು ಗೊಂದಲ ಇದೆ. ಭಗವದ್ಗೀತೆ ಓದೋರಿಗಂತೂ ಒಂದು ಗೊಂದಲ ಅಂತೂ ಕಾಡ್ತಾನೇ ಇರುತ್ತೆ. ಯಾಕೆಂದರೆ ಸತ್ತವರು ಎಲ್ಲವರು ಆತ್ಮ ಆದವರು ಇನ್ನೊಂದು ದೇಹದಲ್ಲಿ ಅದು ಜನನ ಆಗಿರುತ್ತೆ ಅಥವಾ ಅವರಿಗೆ ಮರುಜನ್ಮ ಹುಟ್ಟಿರುತ್ತೆ, ಇನ್ನೊಂದು ದೇಹಕ್ಕೆ ಹೋಗಿ ಸೇರಿರ್ತಾರೆ, ಇನ್ನೊಂದು ಕಡೆ ಹೋಗಿ ಹುಟ್ಟಿರ್ತಾರೆ. ಮತ್ತು ಪಿತೃಗಳು ಹೇಗೆ ಬರ್ತಾರೆ? ಪಿತೃಪಕ್ಷದ ಸಮಯದಲ್ಲಿ ನಮ್ಮ ಹಳ್ಳಿಯಲ್ಲಿ ಯಾವಾಗಲೂ ತೆಂಗಿನ ಮರದಲ್ಲಿ ಪಿತೃಗಳು ಬಂದು ಕೂತಿರ್ತಾರೆ. ಅವರು ಆ ಸಮಯದಲ್ಲಿ ಕೆಟ್ಟ ಮಾತುಗಳನ್ನು ಆಡಬಾರ್ದು, ಅವರು ನಮ್ಮ ಒಳ್ಳೆಯದಕ್ಕಾಗಿ ಬಂದಿರ್ತಾರೆ. ಮಹಾಲಯ ಅಮಾವಾಸ್ಯೆ ದಿನ ಅವರಿಗೆ ಪಿಂಡ ಪ್ರದಾನ ಮಾಡಿ ಅವರನ್ನು ನಾವು ಕಳಿಸ್ಕೊಡೋದು ಅನ್ನೋದು ಒಂದು ವಾಡಿಕೆ ಹಾಗೂ ನಂಬಿಕೆ ಇದೆ. ಕೆಲವೊಮ್ಮೆ ಅದು ಸತ್ಯನೂ ಹೌದು, ಕೆಲವೊಮ್ಮೆ ಅದು ತರ್ಕಕ್ಕೆ ನಿಲುಕದ್ದು ಹೌದು. ಆದರೆ ಪಿತೃಪಕ್ಷ ಅನ್ನೋದನ್ನು ನಾವು ಯೋಚನೆ ಮಾಡಿದಾಗ ಭಗವದ್ಗೀತೆಯಲ್ಲಿ ಬರುವಂಥ ಶ್ರೀಕೃಷ್ಣನ ಮಾತು, ಆತ್ಮಗಳು ಮತ್ತೆ ಹುಟ್ಟಿರ್ತವೆ, ಇಲ್ಲಿ ಸತ್ತ ಅವರು ಇನ್ನೊಂದು ಕಡೆ ಹುಟ್ಟಿರ್ತಾರೆ, ಅದು ಇನ್ನೊಂದು ಜನ್ಮ ತಾಳಿರ್ತಾರೆ. ಹಾಗಾದರೆ ಪಿತೃಗಳು ಬರುವುದು ಎಲ್ಲಿಂದ? ಈ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇರುತ್ತೆ. ಇದಕ್ಕೆ ತುಂಬ ಜನ ತುಂಬ ವ್ಯಾಖ್ಯಾನ ಮಾಡ್ತಾರೆ. ಆದರೆ ನಮ್ಮ ಹಿರಿಯವರು, ಪಿತೃಗಳು ಹಾಗೂ ನಮ್ಮ ಪೂರ್ವಜರು ಮತ್ತು ಕೆಲವರು ಮುಕ್ತಿ ಹೊಂದಿದ ಆತ್ಮಗಳು ಇಂಥವರೆಲ್ಲ ಬರ್ತಾರೆ ಅನ್ನೋದು ಒಂದು ನಂಬಿಕೆ ಇದೆ. ಆದರೆ ಹಿರಿಯವರು ಬರ್ತಾರೆ ಅನ್ನೋ ನಂಬಿಕೆ ಕೆಲವರಲ್ಲಿ ಇದೆ, ಕೆಲವರಲ್ಲಿ ಇಲ್ಲ. ಮತ್ತು ಇನ್ನೊಂದು, ನಮ್ಮ ತುಳುನಾಡು ಈ ಕಡೆ, ನಮ್ಮ ದಕ್ಷಿಣ ಕನ್ನಡದ ಕಡೆ, ನಾವು ಬೆಂಗಳೂರಲ್ಲಿರುವವರಿಗೆಲ್ಲ ಪಿತೃಪಕ್ಷ ತುಂಬ ಇದಾಗಿ ಮಾಡ್ತಾರೆ. ಕೆಲವು ಕಡೆಯಲ್ಲಿ ತುಳುನಾಡಲ್ಲಿ ಇದು ನಂಬೋರಿಗೆ ಕೆಲವರು ಈ ಪಿತೃಪಕ್ಷನ ಆಚರಣೆ ಮಾಡುವುದಿಲ್ಲ. ಯಾಕೆಂದರೆ ನಾವು ದೈವದ ಕಾಲಡಿ ಕಲ್ಲನ್ನು ಹಾಕಿ ಬಿಡ್ತೀವಿ ಸತ್ತ ತಂತ್ರ, ಅದು ಒಂದು ನಂಬಿಕೆ ಅವ್ರ ಕಾಲಡಿ ಇರುತ್ತೆ, ಅದು ಹೇಗೆ ಬರುತ್ತೆ ಪಿತೃಪಕ್ಷದ ದಿನ ಅಂತ. ಆದರೆ ಇದಕ್ಕೆ ಒಂದು ಆಚರಣೆಗೆ ಒಂದು ಉದ್ದೇಶ ಇದೆ. ಪಿತೃಪಕ್ಷದ ಅಮಾವಾಸ್ಯೆ ಬರುವುದರಿಂದ ಹಿರಿಯವರು ನಮ್ಮ ಪೂರ್ವಜರಂತೂ ಇದ್ದೇ ಇರ್ತಾರೆ. ಆತ್ಮಸಾಕ್ಷಿ ಆತ್ಮ ಹೊಂದಿ ಬೇರೆ ಕಡೆ ಹುಟ್ಟಿರ್ತಾರೆ ಕೆಲವರು ಅನ್ನೋದನ್ನು ನಾವು ಭಗವದ್ಗೀತೆಯ ಮುಖಾಂತರ ತಿಳ್ಕೊಂಡಿದ್ದೀವಿ. ಅದು ಹೌದಿರ್ಬೋದು, ಸತ್ಯ ಇರ್ಬೋದು. ಅದರ ಜೊತೆಗೆ ನಾವು ಇನ್ನೊಂದು ಯೋಚನೆ ಮಾಡಬೇಕಾಗಿರುವುದೇನು ಅಂದರೆ, ಭಗವದ್ಗೀತೆಯಲ್ಲಿ ನಾವು ಒಂದು ಸತ್ಯ ಹೇಳಿರ್ತಾನೆ ಅವನು. ಯಾಕೆಂದರೆ ಆತ್ಮ ಹೊಂದಿರುವ, ಏನಂದರೆ ಮುಕ್ತಿ ಹೊಂದಿರುವ ಆತ್ಮಗಳು ನಮ್ಮ ಪೂರ್ವಜರು, ಒಳ್ಳೆ ಕೆಲಸ ಮಾಡುವಂಥ ಪೂರ್ವಜರು, ಅವರು ಮುಕ್ತಿ ಹೊಂದಿರ್ತಾರೆ. ಅವರು ಈ ಸಮಯದಲ್ಲಿ ಭೂಮಿಗೆ ಬಂದು ನಮ್ಮ ಪೂರ್ವಜರು, ನಮ್ಮ ಕುಟುಂಬಸ್ಥರಿಗೆ, ಅವರ ಕುಟುಂಬಸ್ಥರಿಗೆ ಒಳ್ಳೆಯದಾಗಲಿ ಅಂತ ಹಾರೈಸಲಿಕ್ಕೆ ಬರ್ತಾರೆ. ಆ ಸಮಯದಲ್ಲಿ ನಾವು ಅವರನ್ನು ನೆನೆಸ್ಕೊಳ್ಬೇಕು, ಅವರಿಗೆ ಪೂಜೆ ಮಾಡಬೇಕು ಅನ್ನೋದಿದೆ. ಇದು ನಮ್ಮಲ್ಲಿ ದಕ್ಷಿಣ ಕನ್ನಡದ ಕಡೆ ಮೊದಲಿಂದನೂ ಇತ್ತು. ಯಾಕೆಂದರೆ ನಾವು ಸತ್ತವ್ರನ್ನ ದೈವದ ರೂಪದಲ್ಲಿ ನೋಡ್ತಾ ಇರೋದು, ನಾವು ಭೂತಗಳನ್ನು ಅಂದರೆ ನಮ್ಮ ಹಿರಿಯವರು ದೊಡ್ಡ ಸಾಧನೆ ಮಾಡಿದವ್ರನ್ನ ನಾವು ದೈವ ರೂಪದಲ್ಲಿ ನೋಡ್ತಾ ಇದ್ದೀವಿ. ಹಿರಿಯವ್ರನ್ನ ನಾವು ಆವಾಗವಾಗ ನೆನೆಸ್ಕೊತಾನೆ ಇರ್ತೀವಿ. ಅದೇ ರೀತಿ ವರ್ಷಕ್ಕೊಮ್ಮೆ ಅವರನ್ನು ನೆನೆಸ್ಕೊಳ್ಳೋದು, ಪಿತೃ ಪಕ್ಷದಲ್ಲಿ ನೆನೆಸ್ಕೊಳ್ಬೇಕನ್ನೋದು ವೈದಿಕ ಪರಂಪರೆಯಲ್ಲಿ ಬಂದಿರುವಂಥ ನಂಬಿಕೆ ಇದು. ಈ ನಂಬಿಕೆ ಸುಳ್ಳು, ಸತ್ಯ ಹಾಗೂ ಅದಿಲ್ಲ ಅಂತ ಹೇಳೋದಕ್ಕೆ ಕೆಲವೊಂದು ಕಾರಣಗಳು ಕೊಡ್ಬೋದು, ಕೆಲವೊಂದು ಕೊಡಲಿಕ್ಕಾಗೋದೇ ಇಲ್ಲ. ಆದರೆ ಆತ್ಮಗಳು ಇನ್ನೊಮ್ಮೆ ಇನ್ನೊಂದು ಆತ್ಮದಲ್ಲಿ ಹೊಂದಿದಾಗ ನಮ್ಮ ಪಿತೃಗಳು, ನಮ್ಮ ಸತ್ತವರು, ನಾವು ಯಾರನ್ನೋ ನೆನೆಸ್ಕೊಂಡವರು ಹೇಗೆ ಬರ್ತಾರೆ ಅನ್ನೋ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇರುತ್ತೆ. ಅದ್ರ ಬಗ್ಗೆ ನಾನು ನಿಮಗೆ ಮುಂದಿನ ಎಪಿಸೋಡಲ್ಲಿ ಹೇಳ್ತೀನಿ, ಅದ್ರ ಬಗ್ಗೆ ಹೇಗೆ, ಯಾವ ರೀತಿ ಅಂಥೇಳಿ. ಹಾಗೂ ಪಿತೃಪಕ್ಷದಲ್ಲಿ ಅಮಾವಾಸ್ಯೆಯಲ್ಲಿ ಸಮುದ್ರ ಸ್ನಾನ ಮಾಡೋದು ನಮ್ಮ ಆರೋಗ್ಯಕ್ಕೆ ಹಾಗೂ ಚರ್ಮ ಕಾಯಿಲೆಗಳಿಗೆ ತುಂಬ ಒಳ್ಳೆಯದು. ಆ ಸಮಯದಲ್ಲಿ ಸಮುದ್ರದಲ್ಲಿ ವಿಶಿಷ್ಟವಾದ ಚಂದ್ರನ ಬೆಳಕು ಹಾಗೂ ಅಮಾವಾಸ್ಯೆ ಆಗಿರೋದ್ರಿಂದ ಕೆಲವೊಂದು ಬ್ಯಾಕ್ಟೀರಿಯಾಗಳು ಅಂತ ವೈಜ್ಞಾನಿಕ ಪ್ರಕಾರ ಬ್ಯಾಕ್ಟೀರಿಯಾಗಳು ಸಮುದ್ರದಲ್ಲಿ ಇದಾಗುತ್ತೆ. ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಸಮಯದಲ್ಲಿ, ಹುಣ್ಣಿಮೆ ಸಮಯದಲ್ಲಿ ಸಮುದ್ರ ತುಂಬ ಭೋಗ್ಯರೀತ ಬರ್ತಾ ಇರುತ್ತೆ. ಆದರೆ ಈ ಸಮಯದಲ್ಲಿ ನಮಗೆ ಸಮುದ್ರ ಸ್ವಲ್ಪ ಶಾಂತವಾಗಿ ಕಾಣ್ತಾ ಇದ್ದರೂ ಸ್ವಲ್ಪ ಅಪಾಯದಲ್ಲೇ ಇರುತ್ತೆ. ಆದರೆ ಈ ಸಮಯದಲ್ಲಿ ಸ್ನಾನ ಮಾಡೋದ್ರಿಂದ ನಮ್ಮ ದೇಹದಲ್ಲಿರುವಂಥ ಬೇರೆ ಬೇರೆ ಬ್ಯಾಕ್ಟೀರಿಯಾಗಳು ಉಪ್ಪು ನೀರಿನಿಂದ ಸ್ನಾನ ಮಾಡೋದ್ರಿಂದ ಅದು ಇದಾಗುತ್ತೆ. ಮತ್ತು ನಮಗೆ ದೃಷ್ಟಿದೋಷ ಆ ಥರದ್ದು ಏನೇ ಇದ್ದರೂ ಆ ಸಮಯದಲ್ಲಿ ಮಹಾಲಯ ಅಮಾವಾಸ್ಯೆ ಸಮಯದಲ್ಲಿ, ಮಹಾಲಯ ಅಮಾವಾಸ್ಯೆಯಿಂದ ಪ್ರತಿ ಅಮಾವಾಸ್ಯೆಯಲ್ಲೂ ಸ್ನಾನ ಮಾಡ್ಬೋದು. ಆ ಸಮಯದಲ್ಲಿ ಸ್ನಾನ ಮಾಡಿದಾಗ ಅದ್ರ ಪವರ್ ಜಾಸ್ತಿ ಅನ್ನೋದು ನಮ್ಮೆಲ್ಲರ ನಂಬಿಕೆ. ಅದರಿಂದನೇ ಮಾಡ್ತಾಯಿದ್ದಾರೆ. ವೈಜ್ಞಾನಿಕ ಕಾರಣವೂ ಈ ರೀತಿ ಇರಬಹುದು. ಯಾಕೆಂದರೆ ವರ್ಷಕ್ಕೆ ಒಮ್ಮೆ ಬರುವಾಗ ನಾವು ಆ ರೀತಿ ಇವಾಗ ಮಳೆಗಾಲದಲ್ಲಿ ನಮ್ಮ ಮೈಯಲ್ಲಿ ತುಂಬ ಬ್ಯಾಕ್ಟೀರಿಯಾಗಳಿರುತ್ತೆ. ಮಳೆಗಾಲ ಮುಗಿಯೋ ಸಮಯದಲ್ಲಿ ಪಿತ್ರಪಕ್ಷ ಬರುತ್ತೆ. ಆ ಸಮಯದಲ್ಲಿ ಸ್ನಾನ ಮಾಡಿದ್ರೆ ನಮ್ಮ ದೇಹದಲ್ಲಿರುವಂಥ ಬ್ಯಾಕ್ಟೀರಿಯಾಗಳು ಸತ್ತು ಹೋಗ್ತವೆ. ಅದ್ರ ಜೊತೆಗೆ ನಾವು ದಾನ ಮಾಡಿದಾಗುತ್ತೆ. ಅಂದರೆ ಎಳ್ಳನ್ನು ಇದನ್ನು ಸಮುದ್ರಕ್ಕೆ ಬಿಡ್ತೀವಿ, ಅಲ್ಲಿ ಪ್ರಾಣಿ ಪಕ್ಷಿಗಳು ಇದಾಗ್ತವೆ. ಪ್ರಾಣಿ ಪಕ್ಷಿಗಳು ಎಷ್ಟೋ ಜನ ನಮ್ಮ ಪೂರ್ವಜರು ಇನ್ನೊಂದು ರೂಪ ಆಗಿರ್ಬೋದು ಅಥವಾ ಇನ್ನೊಂದು ಆ ಅವತಾರ ಅಂದರೆ ಇನ್ನೊಂದು ಹುಟ್ಟು ಆಗಿರೋಕ್ಕೆ ಜಾಸ್ತಿ. ಯಾಕೆಂದರೆ ಸತ್ತವರು ಮನುಷ್ಯರಾಗಿ ಹುಟ್ಟುತ್ತಾರೆ ಅನ್ನೋದಕ್ಕೆ ಯಾವುದೇ ಪುರಾವೆಗಳಿಲ್ಲ. ಸತ್ತವರು ಬೇರೆ ಪ್ರಾಣಿ ಆಗಿರ್ಬೋದು, ಕ್ರಿಮಿಕೀಟ ಆಗಿರ್ಬೋದು, ಯಾವುದೋ ಒಂದು ಆಗಿರ್ಬೋದು, ನಾಯಿ ಆಗಿರ್ಬೋದು, ಯಾವುದೋ ಪ್ರಾಣಿ ಆಗಿರ್ಬೋದು. ಆ ಥರನೇ ಮೀನುಗಳು ಒಂದು ಇದಾಗ್ತವೆ. ಅದು ಅವ್ರಿಗೆ ಒಂದು ಎಳ್ಳನ್ನು ಇದನ್ನು ಸಮರ್ಪಣೆ ಮಾಡಿದಾಗ ಅದು ಅವ್ರಿಗೆ ಸಿಕ್ಕಿದೆ, ಅವ್ರಿಗೆ ತೃಪ್ತಿ ಆಗುತ್ತೆ ಅನ್ನೋ ನಂಬಿಕೆಯೂ ಇರ್ಬೋದು. ಇವೆಲ್ಲವೂ ಕಾರಣಗಳು ಪಿತೃಪಕ್ಷದಲ್ಲಿದೆ. ಆಚಾರಗಳು ಹಿರಿಯವರು ಮಾಡ್ಕೊಂಡು ಬಂದಿರೋದು ಯಾವುದೇ ಹೇಗೆ ಇದಿದ್ರೂ ಅದಕ್ಕೆ ಒಂದು ತಾರ್ಕಿಕ ಅಂತ್ಯ ಇರುತ್ತೆ ಹಾಗೂ ಅದರ ಜೊತೆಗೆ ಅದರಿಂದ ನಮಗೆ ಒಳ್ಳೆಯದಾಗಿರುತ್ತೆ. ಯಾಕೆಂದರೆ ಆ ಸಮಯದಲ್ಲಿ ನಮ್ಮ ಹಿರಿಯವ್ರನ್ನ, ಒಳ್ಳೆ ಕೆಲಸ ಮಾಡಿದ ಹಿರಿಯವ್ರನ್ನ ನೆನೆಸ್ಕೊಳ್ಬೇಕನ್ನುವಂಥ ಉದ್ದೇಶವೂ ಅವ್ರದ್ದಿರುತ್ತೆ. ಅದರಿಂದ ಆ ಒಂದು ತತ್ವಗಳು ಮಾಡಿದ್ದಾರೆ. ಹಿರಿಯವರು ನಮ್ಮ ಕುಟುಂಬದವ್ರನ್ನ ಮರಿಬಾರ್ದಂತನೂ ಮಾಡಿದ್ದಾರೆ. ಅವೆಲ್ಲವೂ ಯಾಕೆಂದರೆ ನಾವು ಕುಟುಂಬ ಮರೆತರೆ, ಕುಟುಂಬ ನಮ್ಮ ಪೂರ್ವಜರನ್ನು ಮರೆತಿದ್ರೆ ಅದು ಮರಿಬಾರ್ದು ಅನ್ನೋ ಉದ್ದೇಶದಿಂದ ಮಾಡ್ತಾ ಬಂದರು. ಅದು ಆನಂತರ ಹಾಗೇ ಆಯಿತು. ನಮ್ಮ ಪೂರ್ವಜರು ನಾವು ಯಾವುದೋ ಒಂದು ಗೋತ್ರದಲ್ಲಿದ್ದರೆ ಆ ಇದಕ್ಕೆ ವಿಷ್ಣು ಗೋತ್ರ ಇದ್ದರೆ ವಿಷ್ಣುವಿಗೆ ಸಂಬಂಧಪಟ್ಟವರು ಅಂತ ಒಬ್ಬೊಬ್ಬರು ಋಷಿಗಳ ಇದು ವ್ಯಾಸ ಗೋತ್ರ ಅಂದರೆ ಅವರು ಸಂಬಂಧಪಟ್ಟವರು. ಆ ರೀತಿ ಋಷಿ ಮುನಿಗಳ ವಂಶಸ್ಥರಂತ ನಮ್ಮ ಹಿರಿಯವರು ಇರ್ತಾರೆ. ಅವ್ರನ್ನೆಲ್ಲ ನೆನೆಸ್ಕೊಳ್ಳಿಕ್ಕೆ ಈ ಪಿತೃಪಕ್ಷ ಮಾಡ್ತಾರೆ ಅನ್ನೋದು ನಾನು ಇಷ್ಟು ದಿನ ಓದಿದ್ದು ಹಾಗೂ ತಿಳ್ಕೊಂಡಿದ್ದರ ಪ್ರಕಾರ. ನನಗೆ ಎಷ್ಟೋ ಜನ ವಿದ್ವಾಂಸರು ಹೇಳಿದ್ದನ್ನು ನಾನು ಗಣನೆಗೆ ತಗೊಂಡ್ರೆ, ಪಿತೃಪಕ್ಷ ಸಮಯದಲ್ಲಿ ಅತಿ ಹೆಚ್ಚು ಕಾಗೆಗಳು ತೆಂಗಿನ ಮರದಲ್ಲಿ ಬಂದು ಕೂತ್ಕೊಳ್ತವೆ. ಇದಕ್ಕಾಗಿಯೂ ಹೇಳ್ಬೋದು. ಯಾಕೆಂದರೆ ಪೂರ್ವಜರ ಶಕ್ತಿ, ಯಾಕೆಂದರೆ ನಾವು ಪಿಂಡ ಅಥವಾ ಪಿಂಡ ಪ್ರದಾನ ಮಾಡಿದಾಗ ಅವು ಕಾಗೆ ರೂಪದಲ್ಲಿ ಬಂದು ಸೇವನೆ ಮಾಡಿದ್ರೆ ನಮ್ಮ ಪಿತೃಗಳು ಸೇವನೆ ಮಾಡಿದ್ರು ಅಂತ ಆ ಕಾರಣವೂ ಇರ್ಬೋದು. ಯಾಕೆಂದರೆ ಕಾಗೆಗಳಿಗೂ ನಮಗೂ ಒಂದು ಸಂಬಂಧ ಇದೆ, ಅದಂತೂ ಖಂಡಿತ. ಅದು ವೈಜ್ಞಾನಿಕ ಹಾಗೂ ನೀವು ಸೂಕ್ಷ್ಮವಾಗಿ ಗ್ರಹಿಸಿದರೆ ಗೊತ್ತಾಗುತ್ತೆ. ನಮಗೆ ಕೆಟ್ಟದಾಗುವುದಾಗಲಿ ಒಳ್ಳೆಯದಾಗೋದಾಗಲಿ ಫಸ್ಟ್ ಮೊದಲು ಸೂಚನೆ ಕೊಡೋದು ಕಾಗೇನೆ. ಅದರಿಂದನೂ ಈ ಆಚರಣೆಗಳನ್ನು ನಾವು ಮಾಡ್ತಾ ಇರ್ಬೋದು. ಅಥವಾ ಪೂರ್ವಜರು ನಮ್ಮ ಕಾಗೆ ರೂಪದಲ್ಲಿ ಇರ್ತಾರೆ ಅನ್ನೋ ನಂಬಿಕೆಯಿಂದ ಈ ರೀತಿ ಮಾಡ್ತಾ ಇರ್ಬೋದು. ಏನೇ ಮಾಡಿದ್ರೂ ಅದು ನಮಗೆ ಒಳ್ಳೆಯದೇ ಆಗುತ್ತೆ. ಪಿತ್ರಪಕ್ಷ ಅಮಾವಾಸ್ಯೆ ದಿನ ಸ್ನಾನ ಮಾಡೋದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾ ನನ್ನ ಮಾತು.